ಇಲ್ಲಿ ಮತ್ತೊಮ್ಮೆ ಇದು ನಾವು ವಿಶೇಷವಾಗಿ ಇದು ದೇಶದ ಒಂದು ಇತಿಹಾಸ ಕಾಂಗ್ರೆಸ್ ಇತಿಹಾಸ ಈ ದೇಶದ ಇತಿಹಾಸ ಕಾಂಗ್ರೆಸ್ ಶಕ್ತಿ ದೇಶದೊಂದು ಶಕ್ತಿ ಈ ಇತಿಹಾಸ ನಮ್ಮ ಬೆಳಗಾಂ ಅವತ್ತು ಜವಾಹರ್ಲಾಲ್ ನೆಹರು ಮತ್ತು ಗಂಗಾಧರ್ ದೇಶಪಾಂಡೆ ಇಬ್ಬರು ಜನರಲ್ ಸೆಕ್ರೆಟ್ರಿ ముందు గాంధివర ఉన్న అధ్యక్ష ఇల్లి ఈ భూమిని అధ్యక్షరా ఇంద స్వాతంత్ర చళవళి నడి అదే రీతి నాజీవాల సమయ నవ్వెల సేరి ఇల్లిందే నా ప్రజాధ్వని ఆ నీరన్న బావి నీరన్న తగ్గు చెల్లి కస గుసి ఈ రాజ్య నూర మూవ సీటు ಮತ್ತೆ ಇದನ್ನ ಇಲ್ಲಿಂದನೇ ಈ ದೇಶಕ್ಕೆ ಈ ರಾಜ್ಯಕ್ಕೆ ಮುಂದೆ ಯಾವ ದಿಕ್ಕಿನಲ್ಲಿ ಈ ಜನತೆಗೆ ತೆಗೆದುಕೊಂಡು ಹೋಗ್ಬೇಕು ಅನ್ನೋದನ್ನ ತೀರ್ಮಾನ ಮಾಡಲಿಕ್ಕೆ ಈ ಇದು ಈ ಒಂದು ಸಮಾವೇಶ ಇಲ್ಲಿ ನಡೀತದೆ ಮೀಟಿಂಗ್ ನಡೀತದೆ ಸೊ ಆ ಕೆಲಸ ನಾವು ಮಾಡ್ತೀವಿ ಮಿಕ್ಕಿದ ವಿಚಾರ ಎಲ್ಲ ನಾವು ನಿಮ್ಗೆ ತಿಳಿಸ್ತೀವಿ ಜೈಲು ವ್ಯವಸ್ಥೆಗಳು ರಾಜ್ಯದ ಜೈಲು ವ್ಯವಸ್ಥೆಗಳು ದುಡ್ಡು ಕೊಟ್ಟರೆ ಏನೆಲ್ಲ ಸಿಗುತ್ತೆ ಮತ್ತೊಂದು ಸಾಬೀತಾಗಿದೆ ಜೈಲಲ್ಲಿ ಐ ಡೋಂಟ್ ವಾಂಟ್ ಅದೆಲ್ಲ

ಹೊಸ ಯುಗದಲ್ಲಿ ಏನು ಕಲಿತ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಅದನ್ನೆಲ್ಲ ಕೂಡ ಕಾಂಗ್ರೆಸ್ ವರ್ಕಿಂಗ್ ಕಮಿಟಿ ಈ ದೇಶದ ಎಲ್ಲ ನಾಯಕರಿಗೂ ಗೊತ್ತು ಚರ್ಚೆ ಮಾಡಿ ಈ ದೇಶಕ್ಕೆ ಯಾವ ದಿಕ್ಕಿನಲ್ಲಿ ನಮ್ಗೊಂದು ಹೊಸ ಅಧ್ಯಾಯ ಪ್ರಾರಂಭ ಮಾಡಲಿಕ್ಕೆ ಮಾರ್ಗದರ್ಶನ ಆಲ್ ಪಾರ್ಟಿ ಅಪೋಸಿಷನ್ ಲೀಡರ್ ಪಾರ್ಲಿಮೆಂಟ್ ಮೆಂಬರ್ ಜಗದೀಶ್ ಶೆಟ್ಟರ್ ಪ್ರಿಯಾಂಕಾ ಜಾರಕಿಹೊಳಿ ಸ್ಪೀಕರ್ ಕೌನ್ಸಿಲ್ ಚೇರ್ಮನ್ ಎಲ್ಲರಿಗೂ ನಾರಾಯಣಸ್ವಾಮಿ ಎಲ್ಲ ಎಮ್ ಎಲ್ ಎಗಳು ಆಲ್ ಪಾರ್ಟಿ ಎಮ್ ಎಲ್ ಎಸ್ ಆಲ್ ಪಾರ್ಟಿ ಎಮ್ ಎಲ್ ಸಿಸ್ ಆಲ್ ಪಾರ್ಟಿ ಎಂ ಪಿ ಎವ್ರಿ ಒನ್ ವಿಲ್ ಬಿ ಇನ್ವೈಟೆಡ್ ದಟ್ ಈಸ್ ಪ್ಯೂರ್ಲಿ ಎ ಗೌರ್ಮೆಂಟ್ ಪ್ರೋಗ್ರಾಮ್ ಪಬ್ಲಿಕ್ ವಿಲ್ ನಾಟ್ ಬಿ ಇನ್ವೈಟೆಡ್ ಕೆಲವು ಗಾಂಧಿ ಸ್ವಾತಂತ್ರ್ಯ ಹೋರಾಟಗಾರರನ್ನ ಬೆಳಗಾಮಲ್ಲಿರುವಂಥ ಸ್ವಾತಂತ್ರ್ಯ ಹೋರಾಟಗಾರರು ಅವ್ರನ್ನ ಇನ್ವೈಟ್ ಮಾಡ್ತಾ ಇದ್ದೀವಿ ಈ ನಮ್ಮ ದೇಶಪಾಂಡೆ ಗಂಗಾಧರ್ ದೇಶಪಾಂಡೆ ಫ್ಯಾಮಿಲಿ ಅವ್ರು ಇನ್ವೈಟ್ ಮಾಡ್ತಾರೆ ಕೆಲವು ಎಮಿನೆಂಟ್ ಯಾರು ನಮ್ಮ ಸ್ವಾತಂತ್ರ್ಯಕ್ಕೆ ಸಂಬಂಧಪಟ್ಟವರು ಇದ್ದಾರೆ ಅವ್ರನ್ನ ಜಿಲ್ಲಾಧಿಕಾರಿಗಳಿಗೆ ಜವಾಬ್ದಾರಿ ವಹಿಸ್ಬಿಟ್ಟು ಅವ್ರ ಮುಖಾಂತರ ನಾವು ಇನ್ವೈಟ್ ಮಾಡಿ ಸರ್ ದೇಶದ ಮೂಲಮೂಡಿದಂತೆ ಎಲ್ಲ ನಾಯಕರು ಬರ್ತಾ ಇದ್ದಾರೆ ಎಷ್ಟು ಜನ ಬರ್ತಾರೆ ಮತ್ತು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರಿ ಸರ್ ಆ ಆ ನಾಯಕರು ಬರೀ ಸಿಕ್ಸ್ ಫೈವ್ ಹಂಡ್ರೆಡ್ ನಾವು ದೇಶದಿಂದ ಬರುವಂಥ ಲೀಡರ್ಸ್ ಲೀಡರ್ಸ್ ಪಿ ಸಿ ಸಿ ಪ್ರೆಸಿಡೆಂಟ್ ಎ ಸಿ ಸಿ ಜನರಲ್ ಸೆಕ್ರೆಟರಿ ವರ್ಕಿಂಗ್ ಕಮಿಟಿ ಮೆಂಬರ್ಸ್ ಅಪೋಸಿಷನ್ ಲೀಡರ್ಸ್ ಅಂದರೆ ಸಿ ಎಲ್ ಪಿ ಲೀಡರ್ಸ್ ಎಂ ಪಿ ನೂರ ನಲವತ್ತೈದು ಎಂ ಪಿ ಇದ್ದಾರೆ ಒನ್ ಫಾರ್ಟಿ ಎಂ ಪಿ ಸಲ್ಲಿ ಬರ್ತಾ ಇದ್ದಾರೆ ಅವರೆಲ್ಲ ಇಲ್ಲಿಗೆ ಬರ್ತಾ ಇದ್ದಾರೆ ಮೀಟಿಂಗ್ ಅವರಿಲ್ಲ ಮೀಟಿಂಗ್ ಬರೀ ವರ್ಕಿಂಗ್ ಕಮಿಟಿ ಮೆಂಬರ್ಸ್ ಮಾತ್ರ ಎಕ್ಸ್ಟೆಂಡೆಡ್ ವರ್ಕಿಂಗ್ ಕಮಿಟಿ ಮೆಂಬರ್ಸ್ ಮಾತ್ರ ಮೀಟಿಂಗ್ ಇರ್ತಾರೆ ಎರಡನೇ ದಿನ ಸಮಾವೇಶಕ್ಕೆ ಅವರೆಲ್ಲ ಇರ್ತಾರೆ